ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ರಸಮಲೈ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಬೇಕಾಗುವ ಸಾಮಗ್ರಿಗಳು: ಮೊದಲಿಗೆ ನಾನು 1 ಲೀಟ್ರ್ ಕಾಯಿಸಿ ಆರಿಸಿದಂಥ ಹಾಲು ತೊಗೊಂಡಿದ್ದೇನೆ, 1 ಕಪ್ ಶುಗರ್ ತೊಗೊಂಡಿದ್ದೇನೆ, 8-10 ಬದಾಮಿ ತೊಗೊಂಡಿದ್ದೇನೆ, 8-10 ಗೋಡಂಬಿ ತೊಗೊಂಡಿದ್ದೇನೆ, 2 ಏಲಕ್ಕಿಗಳನ್ನು ತೆಗೆದುಕೊಂಡಿದ್ದೀನಿ. ಆಮೇಲೆ 1 ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ, 1 ಟೀ ಸ್ಪೂನ್ ಆಗುವಷ್ಟು ಮೈದಾವನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ವಿನಿಗರನ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನೀವು ಬೇಕಿದ್ದರೆ ಲಿಂಬು ಕೂಡ ತೊಗೋಬೋದು. ನಾನಿಲ್ಲಿ ವಿನಿಗರನ್ನು ತೊಗೊಂಡಿದ್ದೇನೆ. ಮಾಡಬೇಡ. ನಾನಿಲ್ಲಿ 3/4 ಲೀಟ್ರ್ ಆಗುವಷ್ಟು ಹಾಲನ್ನು ಪನ್ನೀರ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲಾಗುವಷ್ಟನ್ನು ಆಮೇಲೆ ಬಳಸೋಣ. ಇವಾಗ ಅರ್ಧ ಲೀಟ್ರ್ ಹಾಲನ್ನು ಏನು ಮಾಡೋಣ, 3/4 ಲೀಟ್ರ್ ಆಗುವಷ್ಟು ಹಾಲನ್ನು ಏನು ಮಾಡೋಣ, ಪನ್ನೀರ್ ಮಾಡ್ಕೊಳ್ಳೋಣ. ಇವು ಸರಿಯಾಗಿ ಕಾಯಲಿ, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ. ನೋಡು, ಹಾಲು ಸರಿಯಾಗಿ ಉಕ್ಕು ಬರ್ತಾ ಇದೆ. ಇಲ್ಲಿ 2 ಟೇಬಲ್ ಸ್ಪೂನ್ ವಿನಿಗರ್ಗೆ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇವಾಗ ಹಾಲಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ನೋಡಿ, ನಮ್ಮ ಹಾಲು ಎಷ್ಟು ಚೆನ್ನಾಗಿ ಹೊಡಿತಿದೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆರಿಸ್ಕೊಂಡ್ಬಿಡೋಣ. ಕೆಳಗಡೆ ಇಟ್ಟು ಕೂಡ ಮಾಡ್ಬೋದು, ಆದರೆ ಬೇಗ ಒಡೆಯಲ್ಲ ಹಾಲು ಅನ್ನೋದಕ್ಕೋಸ್ಕರ ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಹಾಕ್ತಾ ಇದ್ದೀನಿ. ಇವಾಗ ನಾರ್ಮಲ್ ವಾಟ್ರಿಂದ 2-3 ಸತಿ ಈ ಪನ್ನೀರನ್ನು ಸರಿಯಾಗಿ ತೊಳ್ಕೊಂಡು ಬರ್ತೇನೆ. ನೋಡಿ, ಪನ್ನೀರನ್ನು ನಾನು ಕ್ಲೀನಾಗಿ ತೊಳ್ಕೊಂಬಂದಿದ್ದೀನಿ. 2-3 ಸರ್ತಿ ಪ್ಲೇನ್ ವಾಟ್ರಲ್ಲಿ ತೊಳ್ಕೊಂಬಂದಿದ್ದೀನಿ. ಇವಾಗ ಇದನ್ನು ಈಗ ಈ ಹದಡ ಹಚ್ಚಿಬಿಟ್ಟು ಸರಿಯಾಗಿ ಮಿದ್ಕೋಬೇಕು. ಉಂಡೆ ಕಟ್ಟೋದಕ್ಕೆ ಅನುಕೂಲ ಆಗತ್ತೆ. ಅಂದರೆ ಈ ಪನ್ನೀರೆಲ್ಲ ಸಾಫ್ಟಾಗಿ ಬರಬೇಕು, ಆ ರೀತಿಯಾಗಿ ಕೈಯನ್ನು ಹಚ್ಚಿ ನಾದ್ಕೋಬೇಕು.
ನೋಡಿ, ಇಷ್ಟು ಸಾಫ್ಟಾಗಿ ಮಿದ್ಕೊಂಡಿದ್ದೀನಿ ನಾನು. ಇವಾಗ ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು 1 ಟೀ ಸ್ಪೂನ್ ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಅರ್ಧ ಹಾಕಿದರೂ ಸಾಕು. ಆಮೇಲೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೈದಾವನ್ನು ಸೇರಿಸ್ಕೊತಾ ಇದ್ದೀನಿ. ಈ ಮೈದಾ ಮತ್ತು ಕಾರ್ನ್ಫ್ಲೋರನ್ನು ಯಾಕೆ ಸೇರಿಸ್ಕೋತೀವಿ ಅಂದರೆ, ನಾವು ಬೇಯಿಸ್ಬೇಕಾದ್ರೆ ಈ ಹಾಲಿನ ಉಂಡೆಗಳು ಒಡಿಬಾರ್ದು ಅನ್ನೋದಕ್ಕೋಸ್ಕರ, ಬೈಂಡಿಂಗಿಗೋಸ್ಕರ ಸೇರಿಸ್ಕೋತೀವಿ. ಸೇರಿಸ್ಕೊಲಿಲ್ಲ ಅಂದ್ರೂ ನಡೆಯುತ್ತೆ, ಆದರೆ ಸ್ವಲ್ಪ ಹರಿದು ಹೋಗ್ಬೋದು ಅಥವಾ ಒಡೆದು ಹೋಗ್ಬೋದು ಅನ್ನೋ ಚಾನ್ಸಸ್ ಇರುತ್ತೆ. ಇದನ್ನು ಸೇರಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಒಡೆಯಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಸೇರಿಸ್ಕೋತಾ ಇದ್ದೀವಿ. ಇದು ಎಲ್ಲ ಕಡೆ ಸೇರೋ ಹಾಗೆ ಇನ್ನೊಂದ್ಸತಿ ಮಿದ್ಕೊಂಬಿಡೋಣ. ಇದು ಸರಿಯಾಗಿ ಹದ ಬಂದಿದೆ ಇಲ್ಲ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ಈ ಥರ ಉಂಡೆಗಳನ್ನು ಮಾಡಿದಾಗ ಎಲ್ಲೂ ಕೂಡ ಕ್ರ್ಯಾಕ್ ಬಿಡಬಾರ್ದು, ಹೌದಾ? ಆವಾಗ ಸರಿಯಾಗಿ ಬಂದಿದೆ ಹದ ಅಂತ ಗೊತ್ತಾಗುತ್ತೆ. ಎಲ್ಲಾದರೂ ಕ್ರ್ಯಾಕ್ ಬಿಡ್ತಿದ್ರೆ ಅದು ಹಿಂಗೆ ನೋಡ್ರಿ, ಎಡ್ಜಸ್ಸಲ್ಲಿ ಹಿಂಗೆ ಕ್ರ್ಯಾಕ್ ಬಿಡ್ತಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಮಿದ್ದಬೇಕು. ಆದರೆ ನಮ್ಮದು ಸರಿಯಾಗಿ ಹದ ಬಂದಿದೆ, ಎಲ್ಲೂ ಕೂಡ ಕ್ರ್ಯಾಕ್ ಬಿಡ್ತಿಲ್ಲ. ಉಂಡೆಗಳನ್ನು ಮಾಡಿ ಇಟ್ಕೊಳ್ಳೋಣ ಮೊದಲಿಗೆ. ನೋಡಿ, ಈ ಥರ ಮೊದಲಿಗೆ ಮಾಡಿಟ್ಕೋಬೇಕು. ಆಮೇಲೆ ಪಾಕವನ್ನು ಮಾಡಿ ಪಾಕದಲ್ಲಿ ಕುದಿಸ್ಬೇಕು. ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಇವಾಗ ನೀರನ್ನು ಕಾಯೋದಕ್ಕಿಡೋಣ. ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ ನಾನು. ಒಂದು ಬಟ್ಲು ಸಕ್ಕರೆನ ಇಟ್ಕೊಂಡಿದ್ನಲ್ಲ, ಇದರಲ್ಲಿ ಅರ್ಧ ಬಟ್ಲು ಸಕ್ಕರೆನ ಇವಾಗ ಹಾಕ್ಕೋತಾ ಇದ್ದೀನಿ. ಇನ್ನು ಅರ್ಧ ಬಟ್ಲು ಸಕ್ಕರೆನ ಆಮೇಲೆ ಬಳಸೋಣ. ಸಕ್ಕರೆ ಕರಗಿಬಿಟ್ಟು ನೀರು ಕುದೀತಿರಲಿ, ಆಮೇಲೆ ಹಾಕೋಣ. ಇವಾಗ ಒಂದೊಂದೇ ಉಂಡೆಗಳನ್ನು ಸೇರಿಸ್ಕೊಳ್ಳೋಣ. ಇವಾಗ ಎಲ್ಲ ಉಂಡೆಗಳನ್ನು ಸೇರಿಸ್ಕೊಂಡ್ಬಿಟ್ಟು ಹೈ ಫ್ಲೇಮಲ್ಲೇ ಇಟ್ಕೊಂಡು ಒಂದು 10 ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಇವಾಗ ಉಲ್ಟಾ ಮಾಡಿ ಹಾಕೋಣ. ನೋಡಿ, ನಾವು ಹಾಕಿದಾಗ ಎಷ್ಟು ಚಿಕ್ಕ ಚಿಕ್ಕದಾಗಿ ಇದ್ವಲ್ವ, ಇವಾಗ ಎಷ್ಟೊಂದು ದೊಡ್ಡದಾಗಿವೆ. ಇನ್ನೂ ಉಬ್ತಾವಿವು.
ಇನ್ನೊಂದು ಸತಿ ಉಲ್ಟಾ ಮಾಡಿಬಿಟ್ಟು ಇವಾಗ ಇನ್ನೊಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಎಲ್ಲ ಬೆಂದಿರ್ತವೆ, ಎಲ್ಲೂ ಕೂಡ ಒಡೆದಿಲ್ಲ ನೋಡಿ. ನಾವು ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು, ಮೈದಾ ಹಿಟ್ಟು ಸೇರಿಸ್ಕೊಂಡಿರೋದ್ರಿಂದ ಎಲ್ಲೂ ಕೂಡ ಕ್ರ್ಯಾಕ್ನೂ ಬಂದಿಲ್ಲ, ಒಡೆದೂ ಒಡೆದಿಲ್ಲ. ನೋಡಿ, ಇವಾಗ ಇಷ್ಟು ಸಾಕು, ಬೆಂದಿದ್ದಾವೆ, ಎಲ್ಲ ಕಲರ್ ಕೂಡ ಚೇಂಜ್ ಆಗಿದ್ದಾವೆ ನೋಡಿ. ಇವಾಗ ಇಷ್ಟು ಸಾಕು. ಇವಾಗ ನಾವು ಏನು ಮಾಡ್ಕೊಳ್ಳೋಣ, ಹಾಲನ್ನು ತಯಾರು ಮಾಡಿಕೊಂಡು ಅದರಲ್ಲಿ ಹಾಕೋಣ. ಇದು ಎಷ್ಟೇ ಇರಲಿ, ಅಲ್ಲಿವರೆಗೂ ಕೂಡ ಸ್ವಲ್ಪ ರಸ ಹೀರ್ಕೋತಾ ಇರಲಿ ಅನ್ನೋದಕ್ಕೋಸ್ಕರ ಇಷ್ಟೇ ಬಾಯಿ ಮುಚ್ಚಿಡ್ತಾ ಇದ್ದೀನಿ. ಗ್ಯಾಸ್ ಕೂಡ ಆಫ್ ಮಾಡ್ತಾ ಇದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಆಗಲೇ ಮಿಕ್ಕಿರುವಂತಹ ಅರ್ಧ ಲೀಟ್ರ್ ಹಾಲಿದೆ ಅಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಲು ಕುದಿ ಬರ್ತಾ ಇದೆ. ಇವಾಗ ಅರ್ಧ ಕಪ್ ಆಗೋಷ್ಟು ಶುಗರ್ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಸೇರಿಸ್ಕೊಳ್ಳೋಣ. ಸರಿಯಾಗಿ ಸಕ್ಕರೆ ಕರಗಲಿ, ಅಲ್ಲಿವರೆಗೂ ಕುದೀತಾನೆ ಇರಲಿ, ಜೋರು ಉರಿಯಲ್ಲೇ ಕುದೀತಿರಲಿ. ನೀವು ಬೇಕಿದ್ರೆ ಫುಡ್ ಕಲರ್ ಕೂಡ ಸೇರಿಸ್ಕೋಬೋದು, ರೋಸ್ ಎಸೆನ್ಸ್ ಕೂಡ ಸೇರಿಸ್ಕೋಬೋದು. ನಾನು ಕೂಡ ಇಲ್ಲೇ ಎಲ್ಲೋ ಫುಡ್ ಕಲರನ್ನು ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ಸೇರಿಸ್ಕೊಳ್ಳಿ. ಸಾಕು, ಇಷ್ಟು ಕುದಿ ಬಂದರೆ ಸಾಕು. ಸಕ್ಕರೆ ಕೂಡ ಕರಗಿದೆ, ಮೊದಲೇ ಕಾಸಿದ ಹಾಲಿವು, ಸಾಕು. ಇವಾಗ ಒಂದು ಬೌಲ್ಗೆ ಆ ಹಾಲನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ಅದನ್ನು ಬಿಡೋಣ. ನಾನಿಲ್ಲಿ ಸಕ್ಕರೆ ಪಾಕದಿಂದ ಸಕ್ಕರೆನ ಹಿಂಡಿ ಬಿಟ್ಟೆ ತೆಗೆದಿದ್ದೀನಿ. ಪಾಕನ ಪೂರ್ತಿಯಾಗಿ ಹಿಂಡಿದ್ದೀನಿ, ಅದರಿಂದ ಹಾಲನ್ನು ಎಳೆದುಕೊಳ್ಳಿ ಅನ್ನೋದಕ್ಕೋಸ್ಕರ. ಇವನ್ನ ಒಂದು ಅರ್ಧ ಗಂಟೆಯಿಂದ 1 ಗಂಟೆವರೆಗೂ ಫ್ರೀಝರ್ನಲ್ಲಾದರೂ ಇಡಿ, ಹಾಗೆ ಇಡಿ. ಇವಾಗ ಕಟ್ ಮಾಡ್ಕೊಂಡ್ರಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳೋಣ. ಏಲಕ್ಕಿ ಪೂಡ ಹಾಕುತ್ತಿದ್ದೇನೆ ಇಲ್ಲಿ. ಇವಾಗ ಸರ್ವ್ ಮಾಡಿ ಟೇಸ್ಟ್ ನೋಡೋಣ ಹೇಗಿದೆ ಅಂತಂದ್ಬಿಟ್ಟು.
ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ ಇದೇ ರೀತಿಯಾಗಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.